ರಾಜ್ಯ ಸರ್ಕಾರದ ವತಿಯಿಂದ ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಆರಂಭಿಸಿರುವ ನಮ್ಮ ಕ್ಲಿನಿಕ್ ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯ ಸೇವೆ ನೀಡುತ್ತಿದ್ದು, ಇದರಿಂದ ದಿನಕ್ಕೆ ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಮದ್ದೂರಿನ ಪೇಟೆ ಬೀದಿಯಲ್ಲಿ ಇರುವ ನಮ್ಮ ಕ್ಲಿನಿಕ್ ತಾಲೂಕು ಆಸ್ಪತ್ರೆಯ ಒತ್ತಡ ಕಡಿಮೆ ಮಾಡಿ ರೋಗಿಗಳಿಗೆ ನಿತ್ಯ ಆರೋಗ್ಯ ತಪಾಸಣೆ ನಡೆಸಿ ಔಷಧಿ ವಿತರಿಸುತ್ತಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಗುಲಾಂ ಜಾನ್, ತಾಲೂಕು ಆಸ್ಪತ್ರೆಗಿಂತ ನಮ್ಮ ಕ್ಲಿನಿಕ್ನಲ್ಲಿ ಅತ್ಯುತ್ತಮವಾಗಿ ಆರೋಗ್ಯ ತಪಾಸಣೆ ಮಾಡುತ್ತಿದ್ದಾರೆ, ಜೊತೆಗೆ ಔಷಧಿಗಳನ್ನು ನೀಡುತ್ತಿದ್ದಾರೆ ಎಂದರು.
BP sugar check ಮಾಡ್ಸೋಕ್ಕೆ ಬರ್ತಾ ಇದ್ದೀವಿ. ಮಾತ್ರೆ ಎಲ್ಲ ಕೊಡ್ತಾರೆ ಇಲ್ಲೇ. ಸೌಲಭ್ಯ ಐತೆ ನಮಗೆ ಇಲ್ಲಿ ಹತ್ತಿರ ಇರೋದಕ್ಕೆ.
ಇನ್ನೋರ್ವ ಫಲಾನುಭವಿ ಜವಾಹರ್ ಪಾಷ, ನಮ್ಮ ಕ್ಲಿನಿಕ್ನಲ್ಲಿ ಉತ್ತಮ ಆರೋಗ್ಯ ಸೇವೆ ನೀಡುತ್ತಿರುವುದರಿಂದ ತಪಾಸಣೆ ಮಾಡಿಸಿಕೊಳ್ಳಲು ಬರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಎಂದು ತಿಳಿಸಿದರು.
ಅದಕ್ಕೋಸ್ಕರ ನಮಗೆಲ್ಲ ಇಲ್ಲೇ ಅನುಕೂಲ ಆಗೋದ್ರಿಂದ ಎಲ್ಲ ಇಲ್ಲೇ ಬರ್ತಾಯಿದ್ದೀವಿ. ಇಲ್ಲಿ ಬರ್ತಾಯಿಲ್ಲ, ನಮ್ಮ ಕ್ಲಿನಿಕ್ಕು ಡಾಕ್ಟರ್ಸ್ ನಮಗೆ ಅನುಕೂಲ ಆಗಿದೆ ಇಲ್ಲಿ ಮಾಡಿದಿರೋದು. ನಮ್ಮ ಕ್ಲಿನಿಕ್ ಅಂದರೆ ಮೊದಲೇ ಗೊತ್ತೇ ಇರಲಿಲ್ಲ ಜನಗಳಿಗೆ. ಇವಾಗ ಸುಮಾರು ಜನ ಬರ್ತಾಯಿದ್ದಾರೆ, ನಮ್ಮ ಜೊತೇಲಿ ಬರ್ತಾರೆ. ಎಲ್ಲ ಟೆಸ್ಟಿಂಗ್ ಗಿಸ್ಟಿಂಗ್ ಎಲ್ಲ ಚೆನ್ನಾಗಿದೆ.
ನಮ್ಮ ಕ್ಲಿನಿಕ್ ವೈದ್ಯ ಡಾ ರವೀಂದ್ರ, ಕ್ಲಿನಿಕ್ನಲ್ಲಿ ಉತ್ತಮ ಆರೋಗ್ಯ ಸೇವೆ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿದಿನ 40ರಿಂದ 50 ಮಂದಿ ರೋಗಿಗಳು ತಪಾಸಣೆಗೆ ಆಗಮಿಸುತ್ತಾರೆ.
ಮತ್ತು
ರೋಗಿಗಳಿಗೆ ಔಷಧಿಗಳನ್ನು ಇಲ್ಲೇ ವಿತರಿಸಲಾಗುತ್ತಿದೆ ಎಂದರು.
HB ರಕ್ತ ಹೀನತೆ ಸಂಬಂಧಪಟ್ಟಂಗೆ ಅದು ಒಂದು ಅನಿಮಿಯಾದ್ದು HB ಪರೀಕ್ಷೆಯಲ್ಲಿ ಮಾಡಿಸ್ತೀವಿ. ಮತ್ತು ಮಿಕ್ಕಿದ ಕೆಲವೆಲ್ಲ ಲ್ಯಾಬ್ ಇನ್ವೆಸ್ಟಿಗೇಷನ್, ಯೂರಿನ್ ಟೆಸ್ಟ್ ಎಲ್ಲ ಇಲ್ಲಿ ಕಂಡಕ್ಟ್ ಮಾಡ್ತೀವಿ ಮೇಡಮ್. ಮತ್ತು ತುಂಬ ಏನಾದರೂ ಸೀರಿಯಸ್ಸು ಆ ಥರ ಇತ್ತಂದರೆ ಕಂಡೀಷನ್ ನೋಡಿಬಿಟ್ಟು ಅವ್ರನ್ನ ನಾವು ತಾಲೂಕು ಹಾಸ್ಪಿಟ್ಲಿಗೆ ರೆಫರ್ ಮಾಡೋ ಒಂದು ಇದನ್ನು ಇಟ್ಕೊಂಡಿದ್ದೀವಿ ಮೇಡಮ್.
ತಾಲೂಕು ವೈದ್ಯಾಧಿಕಾರಿ ಡಾ ರವಿಶಂಕರ್, ಮಧ್ಯಾಹ್ನದಿಂದ ಸಂಜೆಯವರೆಗೆ ಗರ್ಭಿಣಿಯರು, ಮಕ್ಕಳಿಗೆ ಮತ್ತು ವಯೋವೃದ್ಧರಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ.
ಒಬ್ಬರು ಫಾರ್ಮಸಿಸ್ಟ್ ಇದ್ದಾರಲ್ಲ, ಫಾರ್ಮಸಿಸ್ಟ್ ಏನಿಲ್ಲ.
12 ವಿವಿಧ ರೀತಿಯ ಚಿಕಿತ್ಸೆಗಳು ಲಭ್ಯವಿದ್ದು, ತಾಲೂಕು ಆಸ್ಪತ್ರೆಯಲ್ಲಿನ ಒತ್ತಡವನ್ನು ನಮ್ಮ ಕ್ಲಿನಿಕ್ ಕಡಿಮೆ ಮಾಡಿದೆ ಎಂದು ತಿಳಿಸಿದರು.
ಆಶಾ ವರ್ಕರ್, 5 ಆಶಾ ವರ್ಕರ್ ಇಲ್ಲಿ ಅಂಡರ್ ವರ್ಕ್ ಮಾಡ್ತಾ ಇದ್ದಾರೆ, ರಿಪೋರ್ಟಿಂಗ್ ಪರ್ಪಸ್ಸು ಇದೆಲ್ಲ. ಸೊ ಇಷ್ಟು ನಮ್ಮ ಕ್ಲಿನಿಕಲ್ಲಿ ಈಗ ಪ್ರೆಸೆಂಟ್ ವರ್ಕಿಂಗ್ ಇದೆ. 2022ರಿಂದ ಇದೆ, ಡಿಸೆಂಬರ್ 14ರಲ್ಲಿ ಪ್ರಾರಂಭ ಆಗಿದೆ, ಇಲ್ಲಿವರೆಗೂ ವರ್ಕ್ ಆಗ್ತಾ ಇದೆ.